ನಮ್ಮ ನಾವು ನಿಮ್ಗೆ ಪದೇ ಪದೇ ಟಿ- ಟಿಪ್ಪು ಟೀಕೆ ಮಾಡ್ತಾರೆ ಬಿಜೆಪಿ ಅವರು. ನಮ್ದು ಟಿಪ್ಪು ಪಾರ್ಟಿ ಅಲ್ಲ, ನಮ್ಮ ದೇಶಭಕ್ತ ಪಾರ್ಟಿ ನಮ್ದು.
ನೀವು ಟಿಪ್ಪು ಪಾರ್ಟಿ ಆಗಿಲ್ಲ ಅಂದಿದ್ರೆ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಡ್ತಾಯಿದ್ರು. ಮೊನ್ನೆ ಮೈಸೂರಿನಲ್ಲಿ ಈ ರೀತಿ ಹೇಳಿಕೆ ಕೊಡ್ತಾಯಿದ್ರು ಸಿದ್ದರಾಮಯ್ಯನವರು ಈ ರೀತಿ ಹೇಳಿಕೆಗಳು. ಇವತ್ತು ರೈತರು ಪರದಾಡ್ತಾ ಇದ್ದಾರೆ. ಐನೂರಕ್ಕೂ ಹೆಚ್ಚು ರೈತರು ಇವತ್ತು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬರಗಾಲ ಇದೆ ರಾಜ್ಯದಲ್ಲಿ. ಇವತ್ತು ನಿಮ್ಮ ಪ್ರಿಯಾರಿಟಿ ಏನು, ಆದ್ಯತೆ ಏನು ನಿಮ್ಮದು? ನಿಮ್ಮ ಆದ್ಯತೆ ಇವತ್ತು ಹಿಜಾಬನ್ನು ಧರಿಸೋದಕ್ಕೆ ಅವಕಾಶ ಕೊಡ್ತೀವಿ ಅನ್ನೋದಾ? ಹಾಗಾದರೆ ನೋಡ್ರಿ, ನಿಮ್ಮ ನಡವಳಿಕೆಯನ್ನು ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ, ಛೀಮಾರಿ ಆಗ್ತಾ ಇದ್ದಾರೆ ಹೋದಲ್ಲಿ ಬಂದಲ್ಲಿ ಕೂಡ. ನಿಮಗೆ ಬರೋದ್ರಿಂದಲೇ ಇದು ಎಲ್ಲದಕ್ಕೂ ಕೂಡ ನಾವು ಉತ್ತರವನ್ನು ಕೊಡ್ತೇವೆ.
ಪದಾಧಿಕಾರಿಗಳು ಇದರಲ್ಲಿ ಬರೀ ಕಳ್ಳರು ತುಂಬಿದ್ದಾರೆ ಅಂತ ಹೇಳಿ Yathnal ಹೇಳಿದಾರೆ ಸರ್.
ಬೇಗ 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 ಸಾಕಪ್ಪ, ಸಾಕು ಸಾಕು, ಸ್ವಲ್ಪ ದಾರಿ
ಪದಾಧಿಕಾರಿಗಳದ್ದು ಒಂದು ಚರ್ಚೆ ಆಗ್ತಿದೆ ಸರ್, ಪದಾಧಿಕಾರಿಗಳದ್ದು ಸರ್.
ಬನ್ನಿ.
ನಮ್ಮ ನಾವು ನಿಮ್ಗೆ ಪದೇ ಪದೇ ಟಿ- ಟಿಪ್ಪು ಟೀಕೆ ಮಾಡ್ತಾರೆ ಬಿಜೆಪಿ ಅವರು. ನಮ್ದು ಟಿಪ್ಪು ಪಾರ್ಟಿ ಅಲ್ಲ, ನಮ್ಮ ದೇಶಭಕ್ತ ಪಾರ್ಟಿ ನಮ್ದು.
ನೀವು ಟಿಪ್ಪು ಪಾರ್ಟಿ ಆಗಿಲ್ಲ ಅಂದಿದ್ರೆ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಡ್ತಾಯಿದ್ರು. ಮೊನ್ನೆ ಮೈಸೂರಿನಲ್ಲಿ ಈ ರೀತಿ ಹೇಳಿಕೆ ಕೊಡ್ತಾಯಿದ್ರು ಸಿದ್ದರಾಮಯ್ಯನವರು ಈ ರೀತಿ ಹೇಳಿಕೆಗಳು. ಇವತ್ತು ರೈತರು ಪರದಾಡ್ತಾ ಇದ್ದಾರೆ. ಐನೂರಕ್ಕೂ ಹೆಚ್ಚು ರೈತರು ಇವತ್ತು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬರಗಾಲ ಇದೆ ರಾಜ್ಯದಲ್ಲಿ. ಇವತ್ತು ನಿಮ್ಮ ಪ್ರಿಯಾರಿಟಿ ಏನು, ಆದ್ಯತೆ ಏನು ನಿಮ್ಮದು? ನಿಮ್ಮ ಆದ್ಯತೆ ಇವತ್ತು ಹಿಜಾಬನ್ನು ಧರಿಸೋದಕ್ಕೆ ಅವಕಾಶ ಕೊಡ್ತೀವಿ ಅನ್ನೋದಾ? ಹಾಗಾದರೆ ನೋಡ್ರಿ, ನಿಮ್ಮ ನಡವಳಿಕೆಯನ್ನು ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ, ಛೀಮಾರಿ ಆಗ್ತಾ ಇದ್ದಾರೆ ಹೋದಲ್ಲಿ ಬಂದಲ್ಲಿ ಕೂಡ. ನಿಮಗೆ ಬರೋದ್ರಿಂದಲೇ ಇದು ಎಲ್ಲದಕ್ಕೂ ಕೂಡ ನಾವು ಉತ್ತರವನ್ನು ಕೊಡ್ತೇವೆ.
ಪದಾಧಿಕಾರಿಗಳು ಇದರಲ್ಲಿ ಬರೀ ಕಳ್ಳರು ತುಂಬಿದ್ದಾರೆ ಅಂತ ಹೇಳಿ Yathnal ಹೇಳಿದಾರೆ ಸರ್.
ಬೇಗ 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 ಸಾಕಪ್ಪ, ಸಾಕು ಸಾಕು, ಸ್ವಲ್ಪ ದಾರಿ
ಪದಾಧಿಕಾರಿಗಳದ್ದು ಒಂದು ಚರ್ಚೆ ಆಗ್ತಿದೆ ಸರ್, ಪದಾಧಿಕಾರಿಗಳದ್ದು ಸರ್.
ಬನ್ನಿ.
ಸಾಕ್ ಬಿಡ್ರಿ ಅಣ್ಣ.
ಬೇಗ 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 ಬೇಗ.